ದೊಡ್ಡಪ್ಪ ನನ್ ಮದ್ವೆ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ ನೀವೇ ನೀವೇ ಹೇಳು ಹೇಳು ಅಂತ ಬಲವಂತ ಮಾಡ್ತಾ ಇದ್ದಿದ್ದು.
ಅವನು ಹಾಗೇನೆ ಎಲ್ಲರ ಬಗ್ಗೆನೂ ಯೋಚಿಸ್ತಾ ಇರ್ತಾನೆ. ಅವನ ಮಾತು ಕಠೋರವಾಗಿದ್ರು ಮನಸ್ಸು ಬೆಣ್ಣೆ ತರ.
ಭಾವ, ನೀವೇನು ಅಂತ ಗೊತ್ತಿದ್ರೂ ಕೂಡ ನಿಮ್ಮನ್ನ ಎದುರಾಕೊಂಡು ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನನಗೆ ಕ್ಷಮಿಸ್ಬಿಡಿ.
ಇದರಲ್ಲಿ ನಿನ್ ತಪ್ಪೇನಿಲ್ಲ ಸುಭದ್ರ. ನಾನೇ ಸ್ವಲ್ಪ ಆತುರಪಟ್ಟು ನಿನಗೆ ತೊಂದರೆ ಕೊಟ್ಟೆ. ಇನ್ಮುಂದೆ ಆ ಥರ ತಪ್ಪು ಮಾಡಲ್ಲ. ಚಂದ್ರಕಲಾಗೋಸ್ಕರ ಯೋಚನೆ ಮಾಡಿ ನಿರ್ಧಾರ ತಗೋತೀನಿ. ಅವಳು ಸಂತೋಷವಾಗಿ ಇರೋ ಮನೆಗೆ ಸೊಸೆಯಾಗಿ ಕಳಿಸ್ಕೊಟ್ಬಿಡ್ತೀನಿ. ಅದಕ್ಕೆ ಸಂಬಂಧ ನೋಡೋದಿಕ್ಕೆ ದೊಡ್ಡವ್ರಿಗೆ ಹೇಳಿದ್ದೀನಿ.